ಇವತ್ತು ಬ್ರೆಡ್ ಟೋಸ್ಟ್ ಎಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದೆ ಪ್ರಿಯಾ. ಒಂದಿನ ನಿಮ್ಮ ಅಕ್ಕ ಮಾಡ್ಕೊಟ್ಟಿಲ್ಲ ಪ್ರಿಯಾ.
ಆ ಅಮ್ಮ ಸುಳ್ಳಂತೂ ಹೇಳ್ಬೇಕು ಅಮ್ಮ, ಸುಳ್ಳನ್ನ ನೀವು ತಲೆಗುಡ್ದಂಗೆ ಹೇಳ್ಬಾರ್ದು.
ಹ್ಞೂ, ಪ್ರಾಮಿಸ್ ಚೆನ್ನಾಗಿತ್ತು, ನನ್ನಣೆ ಚೆನ್ನಾಗಿತ್ತು. ನಂಗೆ ಅದಕ್ಕೆ ಈ ಸರಿನೂ ಏ ನಾನು ಅವಳ ಕೈಯಿಂದ ಏನು ತಿನ್ನಲ್ಲ ಕಣಮ್ಮ, ಇನ್ನು ನಂಗೆ ಬೇಕಾಗಿಲ್ಲ ಅವಳ ಅಡುಗೆನೇ ಬೇಕಾಗಿಲ್ಲ.
ನೀವ್ ಏನಂದ್ರಿ ಗೊತ್ತಾ ಅಮ್ಮ? ನೀವು ಅದಕ್ಕಿಂತ ಸ್ಟಾರ್ಟಿಂಗ್ ಏನಂದ್ರಿ ಗೊತ್ತಾ
ಅದಕ್ಕೆ ಹೊಟ್ಟೆ ಹಸ್ಕೊಂಡಿರೋದು ಇವತ್ತು.
ಬಾಯಿಗೆ ಇಡಂಗಿರಲ್ಲ, ಹಂಗಿರುತ್ತೆ. ಏ ನನಗೋಸ್ಕರ ನೀನು ಮಾಡ್ಬೇಡ ಕಣೆ.
ಅಮ್ಮ? ನಂಗಂತೂ ಅಡ್ಗೆ ಬರಲ್ಲ, ನಾನಂತೂ ಅಡ್ಗೆ ಮನೆಗೆ ಹೋಗಲ್ಲ.
ಏ ನನಗೆ ಪ್ರೀತಿ ಇಲ್ಲ ಪ್ರಿಯಾ ಇಬ್ಬರು ಅಡುಗೆ ಮಾಡ್ಕೊಡ್ರವ ಏನಾರು.
ಇಲ್ಲ ಅಮ್ಮ, ನಾನಂತೂ ಅಡ್ಗೆ ಮಾಡಲ್ಲ,
ಪ್ರೀತು ನೀನು ಎಷ್ಟು ಚೆನ್ನಾಗಿ ಚಿತ್ರಾನ್ನ ಮಾಡಿದ್ದು ಅವತ್ತು.
ದಿನ ಚಿತ್ರಾನ್ನ ತಿಂತೀಯಾ?
ನಾನ್ ಮಾಡಲ್ಲ ಅಮ್ಮ ಅಡ್ಗೆ.
ಹಾಂ, ಇನ್ನು ಅವಳು ಇನ್ನೇನು ಮಾಡ್ತಿದ್ಲು? ನೀನು ದಿನಾ ಚಿತ್ರಾನ್ನ ಮಾಡ್ಕೊಡೋ ಪ್ರೀತಿ, ಬೇಕಾದ್ರೆ ತಿನ್ಬಿಡ್ತೀನಿ ಕಣೋ. ಅವಳು ಬೇಕಾದ್ರೆ ದಿನ ಬ್ರೆಡ್ ಟೋಸ್ಟ್ ಕೊಡ್ಲಿ ಕಣೋ, ತಿನ್ಬಿಡ್ತೀನಿ.
ಅದು ಎತ್ಕೊಡು
ದೊಡ್ಡ ದೊಡ್ಡವಳ ಕೈಯಿಂದ ಏನು ಬೇಡ ನನಗೆ, ಇಷ್ಟನೇ ಆಗಲ್ಲ,
ಪುಟ್ಟಿ, ಪುಟ್ಟಿ
ಇಷ್ಟನೇ ಆಗಲ್ಲ. ನೀನು ಅಡುಗೆ ಕುಲ್ವಾ ಮಾಡ್ತೀಯ ನೀ? ಮನುಷ್ಯ ತಿನ್ನಂಗೆ ಮಾಡಮ್ಮ ಹೋಗ್ಲಿ ಅಟ್ಲೀಸ್ಟು.
ಮಾಡಿಸ್ಕೊಳ್ಳಿ, ಒಳ್ಳೇದಾಯ್ತು. ನನ್ಗೆ ಅದ್ರಂತ ಖುಷಿ ಇನ್ನೊಂದಿಲ್ಲ.
ಏನು ಖುಷಿ ಪಡ್ತೀಯ? ನಾನು ಹೊಟ್ಟೆ ಹಸ್ಕೊಂಡ್ರೆ ನೀನು ಖುಷಿನಾ?
ಇಷ್ಟೊತ್ತಲ್ಲಿ ತಲೆ ಬಾಚ್ತಾ ಇದ್ದೆ ನೀನು.
ನೋಡು ಹಿಂಗೆ ಮನೆ ಹೆಣ್ಮಕ್ಳು ಇಷ್ಟೊತ್ತಲ್ಲಿ ತಲೆ ಬಾಚೋದು ದರಿದ್ರ.
ನಾನು ಅಮ್ಮನ್ ಥರ ಮಾಡ್ತೀನಿ.
ಯಾವಾಗ ನಿಂಗೆ ಬುದ್ಧಿ ಹೇಳ್ಕೊಟ್ಟಿದ್ದು?
ಅನುಷಾ ಅಮ್ಮನ್ ಥರ ಆಗ್ಬಿಟ್ಟಿತ್ತು. ಬೈಬೇಡಿ ನಮ್ಗೆ.
ನೀನು ನೀನು ಕುಳು, ಏ ಕುಳು ಕುಳು ಬಾಯ್ಲಿ.
ನೋಡಿ, ಇಷ್ಟೊತ್ತಲ್ಲಿ ನನ್ನ ಮಗಳು ತಲೆ ಬಾಚ್ಕೊತ್ತವಳೆ. ಇಷ್ಟೊತ್ತಲ್ಲಿ ನನ್ನ ಮಗಳು ತಲೆ ಬಾಚ್ಕೊತ್ತವಳೆ.
ಅವಳ ಆ ಕಡೆ ವಿಡಿಯೋ ಮಾಡಲಿ, ನೀ ಕಡೆ.
ಇಷ್ಟೊತ್ತಲ್ಲಿ ಇಷ್ಟೊತ್ತಲ್ಲಿ ಅಮ್ಮ ಸುಮ್ಮನೆ ನಮ್ಮ ವಿಡಿಯೋ ಎಲ್ಲ ಮಾಡ್ಬೇಡಿ. ಸುಮ್ಮನಿರು ಅಂತೀಯ ಅಮ್ಮಂಗೇನೆ.
ಹಿಂಗೇನು ನಾನು ಬಂದಿರೋದು ಮೈ ಮೇಲೆ.
ನೋಡಿ ನೋಡಿ, ಅಮ್ಮಂಗೇನೆ ರೆಸ್ಪೆಕ್ಟ್ ಇಲ್ದಂಗೆ ಆಗೋಗಿದೆ ನನ್ನ ಮನೇಲಿ.
ಅಮ್ಮ ಹೋಗಮ್ಮ ಕಡೆ. ನಿನ್ ನೀನ್ ಮುಸುಡಿ ತೋರ್ಸೆ ಪ್ರಿಯಾ, ಬರ್ತಾನೆ ಇಲ್ಲ ಕಣ, ಅದ್ರಲ್ಲಿ ನೆಟ್ಟಿಗೆ ವಿಡಿಯೋನೇ ಆಗ್ತಿಲ್ಲ.
ನನ್ನ ಮನೇಲಿ ನನ್ನ ಮಕ್ಕಳೇ ನಂಗೆ ರೆಸ್ಪೆಕ್ಟ್ ಕೊಡ್ತಿಲ್ಲ. ನೀವು ಹಂಗೆಲ್ಲ ಮಾಡೋದು ಕಟ್ ಕಟ್ ಮಾಡ್ಕೊಂಡು.
ನೀನ್ ನೀನ್ ಏನ್ ಅಡುಗೆ ಮಾಡಿದ್ಯವ?
ಮನೆ ಹೆಣ್ಮಕ್ಳು.
ಸೊಳ್ಳೆ.
ಏ ಇರು ಇರು ಅಮ್ಮ, ಒಂದು ನಿಮಿಷ ಇರಮ್ಮ, ನಾನು ಬರ್ತೀನಿ ಅಮ್ಮನ ಥರ.
ಏನ್ ಅಡುಗೆ ಮಾಡಿದ್ಯ ಹೇಳು.
ಅನುಷ ಏನಾದರೂ ಹೇಳು.
ಓ ನೀನೇ ಡೈಲಾಗ್ ಹೊಡಿತೀಯ? ಸರಿ, ನಿಮ್ಮ ಅಕ್ಕಂದಾಯ್ತು, ಇವತ್ತು ನೀನು ಮಾಡ್ತೀಯ?
ಹ್ಞೂ
ಮಾಡು ಮಾಡು
ತಲೆ ಬಚ್ಕೊಂಡ. ಇರು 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 ಇರು, ವಿಡಿಯೋ ಮಾಡ್ತೀನಿ.
ಮಾಡು.
ಪ್ರೀತು, ಏನ ಇದು? ಆಫ್ ಮಾಡು. ಏನನ್ನು ಏನನಿ ಇದು? ಆಫ್ ಮಾಡು.
ಏನದು?
ಏನು ಇನ್ಸ್ಟಾಗ್ರಾಮ್ ಓಪನ್ ಆಗಿದೆ, ಆಫ್ ಮಾಡಮ್ಮ ಅಷ್ಟೇ. ಆಫ್ ಮಾಡು. ಅಮ್ಮ ಅದನ್ನ ಆಫ್ ಮಾಡಕ್ ಬರಲ್ವಮ್ಮ? ಹ್ಞೂ ಆಯ್ತು. ಏ ಬುಡೆ, ನೀನ್ ನಿಂತ್ಕೊಳ್ಳಿ ಬಿತ್ತು ಬುಡೆ, ಮಾಡ್ಲಿಲ್ವಾ?
ಏನ್ ಮಾತಾಡಿದೆ ಪ್ರಿಯಾ, ಹುಚ್ಚರಾಗ್ಬಿಡ್ತಾರ ಅಷ್ಟೇ. ಆಮೇಲೆ ದೊಡ್ಡ ದೊಡ್ಡ ಅನ್ಬಿಡ್ಲ ತಗಡೆ ಹಂಗ
ನೀವು ಹಂಗೆ ನಂಗೆ ಗೊತ್ತಾಗ್ಲಿಲ್ಲ ಅವಳು ಹೇಳೋದು.
ನನಗೂ ಗೊತ್ತಾಗಿಲ್ಲ ಅವಳು ಏನ್ ಮಾಡಿದ್ಲಂತಾನೆ ಅರ್ಥ.
ಇಷ್ಟೊತ್ತಲ್ಲಿ ಇಷ್ಟೊತ್ತಲ್ಲಿ ಟೈಮ್ ಎಷ್ಟು?
ಯಾರಾದ್ರು
ಅಮ್ಮ ಮಾಡುವ ಹನ್ನೆರಡು ಇಪ್ಪತ್ನಾಲ್ಕರಲ್ಲಿ ಅದು ಎ ಎಮ್ ಪಿ ಎಮ್ ಅಲ್ಲ.
ಹ್ಞೂ ಹ್ಞೂ
ನನ್ನ ಮಗಳು ನನ್ನ ಮಗಳು ತಲೆ ಬಚ್ಕತ್ತವಳೆ.
ತಲೆ ಬಚ್ಕೊತಾಳೆ.
ಯಾರು ಬುದ್ಧಿ ಹೇಳ್ಕೊಟ್ಟಿದ್ದು?
ನಾನು ಈ ಥರ ಬುದ್ಧಿ ಹೇಳ್ಕೊಟ್ಟಿಲ್ಲ ನಮ್ಮ ಮಕ್ಕಳಿಗೆ. ಮೂರು ಜನ ಮಕ್ಕಳಿಗೂ ಒಂದೇ ಥರ ಬೆಳೆಸಿದ್ದೀನಿ.
ಅಲ್ಲ, ಅದೇ ಥರ ಬುದ್ಧಿ ಕಲ್ಸಿದ್ರು.
ಒಂದ್ ಒಂದ್ ದಿನಕ್ಕೂ ನಾನು ಇಷ್ಟೊತ್ತಲ್ಲಿ ಬಾಚ್ದವಳಲ್ಲ, ಇವ್ರಿಗೂ ಬಾಚಿ ಅಂದವಳಲ್ಲ.
ಹ್ಞೂ
ಇವಾಗ ಏನಕ್ಕೆ ಬಾಚಬೇಕು? ನ್ಯಾಯನ ಇದು?
ನೈಟ್ ರಿಸೆಪ್ಷನ್ ಇದ್ರೆ ಏನು ಮಾಡೋಕ್ಕಾಗತ್ತೆ?
ನ್ಯಾಯನ ಇದು?
ಹನ್ನೆರಡು ಗಂಟೆನಲ್ಲಿ ಯಾರು ರಿಸೆಪ್ಷನ್ ಮಾಡ್ತಾರೆ?
ಮುಸ್ಸಂಜೆ ಆದ್ಮೇಲೆ ಅಲ್ಲ, ಹನ್ನೆರಡು ಗಂಟೆಲಲ್ಲ, ಈಗ ಏಳು ಆರು ಗಂಟೆ ಏಳು ಗಂಟೆಲೆಲ್ಲ ಬಾಚ್ಕೊಂಡು ಹೋಗಲ್ವಾ, ರೆಡಿ ಮಾಡ್ಕೊಂಡು ಹೋಗಲ್ವಾ?
ನನಗೆ ಅದು ಅವ್ರವ್ರ ಇಷ್ಟ. ಮನೆಯಲ್ಲಿ ಹೆಣ್ಮಕ್ಳು ಅಂದಾಗ ಹೆಣ್ಮಕ್ಳು ಥರ
ಈಗ ನೀನು ನೋಡ್ದೆ ಹೇಳು. ಹ್ಞೂ
ಹೆಣ್ಮಕ್ಳು ಅಂದಾಗ ಹೆಣ್ಮಕ್ಳು ಥರ ಇರಬೇಕು. ನಿನ್ ಥರ ಚೆನ್ನಾಗಿ ನಿನ್ ಥರ ಇರಬಾರ್ದು, ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಇರಬೇಕು ಹೆಣ್ಮಕ್ಳುಗಳು.
ಮೇಲೆ ಏಯ್ ನಿನ್ಗೇನು ಗೊತ್ತು, ಅವಳು ಕದ್ ಕದ್ ಕದ್ದೆ ಒಡೆ ತಿಂಡಿ ಮಾಡ್ಕೊಂಡಿರ್ತಾಳೆ ಸುಮ್ಮನೆ.
ಏ ನನಗೆ
ನೋಡಿ ಫ್ರೆಂಡ್ಸ್, ನೋಡಿ
ಹುಸಿ ವಡೆ ಹೊಡ್ಕ ವಡೆ ಕಡೆ
ಅಮ್ಮ ನಿಜ ಅನ್ಕೋಬೇಕು ಅಮ್ಮ.
ಅನುಷ ಅನುಷ ನಾನು ಹಂಗೆ ಆಡ್ತೀನಿ. ಚಿಕ್ಕದ್ರಲ್ಲಿ ನನ್ನ ಮಗಳು ನಾನು ಕೆಲ್ಸಕ್ಕೆ ಹೋದಾಗ ಏನು ಮಾಡ್ತಿದ್ಲು ಅಂದರೆ, ವಡೆ ವಡೆ ಬರುತ್ತಲ್ಲ, ವಡೆನ
ಬರಲ್ಲ ಅದು, ನೀನ್ ಮಾಡ್ಬೇಕು.
ಅಕ್ಕ ನಿಂಗೆ ಬರಲ್ಲ ಬಿಡಕ್ಕ, ಯಾಕಕ್ಕ ಖುಷಿ ಹಾಕೋತಾರೆ.
ಟ್ರೈ ಮಾಡ್ತಿದ್ದಾಳೆ ಪಾಪ.
ಅಮ್ಮ
ಈಗ ಬೇರೆದೇಳು ಬೇರೆದೇಳು ಬೇರೆದೇಳು, ಅವಳಿಗೆ ಬೈಯೋದೇಳು.
ಯಾವ ಥರ
ಏಯ್ ಹೊರ್ಬಿಡ್ತೀನಿ ನಿಂಗೆ.
ಏ ಬಾಗ್ಲು ತೆಗೀರೋ, ಬಾಗ್ಲು ತೆಗೀರಿ.
ಏಯ್ ನಿನಗೆ
ನಿಜ ಸುದ್ದಿನೇ ಬಂದ್ಬಿಡ್ತು.
ನೋಡು ಪ್ರೀತಿ, ಹಿಂಗೂ ಆಡ್ತೀರಲ್ಲ, ಹೆಂಗ್ ನನ್ನನ್ನು ಹೆಂಗ್ ಇದು ಮಾಡ್ತಾರೆ ಅಂತ.
ಕಷ್ಟ ಗೊತ್ತು ತಡ್ಕೊಂಡಿರೋರ್ಗೆ,
ನಮ್ ಕಷ್ಟ ಗೊತ್ತು, ಕಷ್ಟ ಗೊತ್ತು, ಆ ನೋವು ಗೊತ್ತು, ಗೊತ್ತಾ?
ತಡ್ಕೊಂಡಿರೋರ್ಗೆ.
ಹಂಗಲ್ಲ, ಆ ಸಿಚುಯೇಷನ್ ತನಗೆ ಬಂದ್ರೆ
ನೋಡಿಲ್ಲಿ ಹಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಅರ್ಧ ಬಟ್ಟೆ ಹಾಳು ಮಾಡ್ಕೊಂಡಿದೀನಿ.
ಏನು ಮಾಡ್ಕೊಂಡೆ ಅಲ್ಲಿಗೆ? ನೀರು ಹಾಕಿ ಮಾಡಿ.
ಎಲ್ಲ ನೀನು ನಿಮ್ಮ ತಲೆಗೆ ಒರ್ಸ್ಕೊಂಡು ಒರ್ಸ್ಕೊಂಡು ಒರ್ಸ್ಕೊಂಡು
ಏಯ್ ಥೂ, ದರಿದ್ರ ಕೆಲಸ ಅದು. ನಾನು ಏಯ್ ಅವತ್ತು ಮಾತ್ರ ನಂಗೆ ಇರಲಿಲ್ಲ ಅಂತ ಹಂಗೆ ಒರೆಸ್ಕೊಂಡಿದ್ದಾನೆ, ಯಾವತ್ತೂ ಬಟ್ಟೆಗಳು ಒರೆಸ್ಕೊಳ್ಳಲ್ಲ.
ಎಲ್ಲ ಓ ಈಗ ಇಲ್ಲಿ ಹಿಂಗ್ ಬಿದ್ರೆ ಲೈಟ್ ಬಿದ್ದು ಇನ್ನ ಬ್ರೈಟ್ ಆಗಿ ಕಾಣ್ತೀನಿ ಅಂತನಾ?
ಅವನು ಲೈಟ್ ಹಾಕಿರೋದು ನಾನು.
ಎದೇಳಿ ಕೂತ್ಕೊಳ್ಳಿ.
ನನಗೆ ಸಕ್ಕ ಚಳಿ ಹಿಡಿತಿತ್ತು ನೀ, ಅದಕ್ಕೇನೆ ಎಷ್ಟು ಚಳಿ ಇತ್ತು ಗೊತ್ತಾ ಹೊರಗಡೆ, ಅದಕ್ಕೆ ಬಂತಷ್ಟು.
ಹ್ಞೂ ಆಯ್ತು, ಕೂತ್ಕೊಂಡ್ರೆ ಕೂತ್ಕೊಂಡು ಒರ್ಸ್ಕೊ.
ಅಡುಗೆ ಏನು ಮಾಡಿದ್ಯಾ?
ಎದೇಳಿ, ನೀವು ಬೆಳ್ಳಗ್ ಕಾಣೋದೇನು ಬೇಕಾಗಿಲ್ಲ, ನೀವಿರೋ ಕಲರ್ ತೋರಿಸಿ ಸಾಕು.
ಅಡುಗೆ ಅಡುಗೆ ತೋರ್ಸು.
ಬೇಕಿದ್ರೆ ಹಿಂಗೆ ಹಾಕೊಂಡು ಕೂತ್ಕೊಳ್ಳಿ ಚಳಿ ಆದ್ರೆ.
ಸಕ್ಕ ಚಳಿ ಬಂತು ಕಣವ ಅದಕ್ಕೆ. ಏನು ಅಡುಗೆ ಮಾಡಿದ್ಯಾ?
ಬೇಳೆ ತಿಳಿ ಸಾರು ನೀವೇ ಹೇಳಿದ್ರಲ್ಲ. ಏ ತಿನ್ನಲ್ಲ ಅಂದ್ರಲ್ಲ, ಏನಕ್ಕೆ?
ಇನ್ನೇ ಸಾರು?
ನಾನು ಬೋಂಡನೂ ಹಾಕಲ್ಲ.
ನೀನು ನೀನು ಅಡುಗೆ ಮಾಡಬೇಡ ನೀನ್ ಮೇಲೆ. ಇಲ್ಲ ಐವತ್ತು ಸರಿ ಫೋನ್ ಮಾಡಿ ಮಾಡಿ ಕೇಳ್ತೀಯ ಕಣಮ್ಮ, ನನಗೂ ಸಿಟ್ಟು ಬಂದ್ಬಿಡುತ್ತೆ. ಮೊದಲೇ ಸಾರು ಹೆಸರು ಹೇಳಕ್ಕೆ ನಂಗೆ ಬೇಜಾರು ನನಗೆ ಅಂತ ಹುಡುಗಿ ಏನು ಮಾಡಲಿ ಏನು ಮಾಡಲಿ ಬೆಳಗ್ಗೆ ತಿಂಡಿವೆ
ನನಗೆ ಬರಲ್ಲ. ನೀವು ಸಾರೇ ಹೇಳಿ ಅಂತ. ಪಿಂಕು ಎಷ್ಟೊತ್ತು
ಏ ಅಮ್ಮ ನಿಜ ಅಮ್ಮ ನಿಜ, ನಿಮ್ ಥರ ಆಕ್ಟಿಂಗ್ ಮಾಡೋವಾಗ ನಿಜ ಬಂದ್ಬಿಡ್ತು ಸುಸ್ತು.
ನೋಡು, ಅದ್ರ ಕಷ್ಟ ಏನಂತ ಗೊತ್ತಾಯ್ತಾ? ಅದಕ್ಕೆ ಸುಮ್ಮ ಸುಮ್ಮನೆ ಒಬ್ರನ್ನ ಆಡ್ಕೋಬಾರ್ದು ಅನ್ನೋದು.
ಬಿಚ್ಚಾಕೋದ್ನ?
ನೈಟಿ ಇಟ್ಟಿದ್ರೆ ಏನ್ರಮ್ಮ?
ಚಳಿ ಚಳಿ ಬಂದ ತಕ್ಷಣ ಮಲ್ಕೊಂಡೆ ನಾನು ಪ್ರಿಯ.
ನೈಟಿ ಇಟ್ಟಿಲ್ಲ ಅಮ್ಮ, ನೈಟಿ ಇಟ್ಟಿಲ್ಲ ಅನ್ಸುತ್ತೆ.
ಬೈ ಅದಕ್ಕೂ ಬೈ, ಒಂದು ನೈಟ್ ಇಡೋಕ್ಕಾಗಲ್ವಾ?
ಮಕ್ಕಳ ನೀವು ಏನಕ್ಕಾದ್ರೂ ಇಂಥ ಮಕ್ಕಳನ್ನ ಕೊಟ್ಬಿಟ್ಟ ದೇವ್ರೆ.
ಒಂದು ನೈಟ್ ಇಡೋಕ್ಕಾಗಲ್ಲ.
ಅಯ್ಯೋ, ನಗ್ಬೇಡ ಕಣೆ, ಸೀರಿಯಸ್ ಆಗಿ ಮಾಡು. ಕ್ಯಾರೆಕ್ಟರ್ ಅಲ್ಲಿ ಇನ್ವಾಲ್ವ್ ಆಗು. ನಾನು ಅವತ್ತು ಆದ್ನಲ್ಲ ಹಂಗೆ.
ಅಲ್ಲ, ನಿಮಗೆ ಬೈತಾ ಬೈತಾ ನಾನು ಯಾಕೆ ಅವಾಗ ಅದು ಸುಮ್ಮ ಸುಮ್ಮನೆ ಹೇಳಕ್ ಹೋಯ್ತಿದ್ನಾ? ಆಹಾ, ಹಂಗೆ ಮಾಡ್ತಾಳೆ ವೀಡಿಯೋನ. ಇವ್ರಿಗೆ ಬೈತಾ ಬೈತಾ ನಾನು ಅಳ್ತೀನಂತೆ.
ಯಾಕೆ ಬೈಕೊಳತ್ತೀರ? ಇಲ್ಲ ಅನ್ಬಿಡಮ್ಮ ನೀವು, ಇಲ್ಲ ಅನ್ಬಿಡಮ್ಮ.
ಅಲ್ಲ, ನಾನು ಯಾವ್ದೋ ಸಂಕಟಕ್ಕೆ ನೆನೆಸ್ಕೊಂಡು ಹತ್ತಿರ್ತೀನಿ, ನಿಮಗೆ ಅಳ್ತಿರ್ತೀನ?
ಹತ್ತಿತ್ತೀರಾ?
ಅನುಷಾ ಅವತ್ತು ಅಡಿದಾಸಿಂದ ಆಕ್ಟಿಂಗ್ ಮಾಡ್ಲಾ? ಅಡಿದಾಸಿಂದು ಇರೋ, ಅದೇ ಹಾಕೋ ಬರ್ತೀನಿ.
ಅಡಿದಾಸ್ತು ಅದು ಪ್ರೀತಣ್ಣಂದದು. ಪ್ರೀತ ಪ್ರೀತ ಮುಖ ಮುರಿತಾವನೆ, ನೀನು ಹಾಕಂತಿರೋದಕ್ಕೆ ಪ್ರಿಯ.
ಬಿಡಿ, ಬೇಡ ಅದು ಬೇಡ.
ಏ ಇಲ್ಲ, ಹಾಕಳ, ಸುಮ್ಮನೆ ಅಂದ ಅಷ್ಟು, ಪ್ಲೀಸ್.
ಅಲ್ಲೈತೆ ಜರ್ಕಿನ.
ಅಲ್ಲೈತಂತೆ, ಹಾಕು.
ಏ ನೀನು ಹಾಕೊಳ್ಳೋದೊಂದು ಗಂಟೆ ಮಾಡ್ಬೇಡ ಬಾ, ಬಾಯ್ ಮುಚ್ಚು.
ಅಲ್ಲೈತಾ?
ಸಾಕು, ಅದೊಂದೇ ಹಾಕೋ ಬಾ, ಕೆಳಗಡೆ ಪ್ಯಾಂಟ್ ಏನ್ ಬೇಡ. ಏನ್ ಸುಬ್ಬಿ ಸುಬ್ಬಿ ಥರ ಆಡಿದ್ದು.
ಏಯ್, ನಾನು ನಿಮ್ಮ ಅಮ್ಮನ ಒದ್ಬಿಡ್ತೀನಿ ಸುಬ್ಬಿ ಪಬ್ಬಿ ಅಂದ್ರೆ.
ಸುಬ್ಬಿ.
ಅನುಷಾ, ನೀನು ನಾನು ಅನ್ಕೋ, ಆಯ್ತಾ? ಫೋನ್ ಮಾಡ್ತೀನಿ, ಇರು, ಫೋನ್
ಯಾರು ಯಾರು ಅನ್ಕೋಬೇಕು?
ಫಸ್ಟು ಫೋನ್ ಮಾಡಿರ್ತೀನಿ ಅವ್ರಿಗೆ ಫಸ್ಟು.
ತರ್ತೀನಿ.
ಏಯ್, ನಾನೇ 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 ಫೋನ್ ರಿಸೀವ್ ಮಾಡ್ತೀನಿ.
ನೀನು ನಾನು, ನೀನು ನಾನು. ಅಮ್ಮ, ರಿಮೋಟೇ ಫೋನು ಇಲ್ಲ, ಅನುಷನೇ ಮಾಡಬೇಕು.
ತಗೋ ಪ್ರಿಯ.
ನೀವು ಜಸ್ಟ್ ವೀವರ್ ಆಗಿರಿ.
ಏ ಹ್ಞೂ ಮಾಡು, ಹ್ಞೂ ಮಾಡೆ.
ಅಯ್ಯ, ಅನುಷಂಗ್ ಕೊಡಿ.
ಇದು
ಅದು ಬೇಡ, ಹ್ಞೂ ಮಾಡೆ. ಹ್ಞೂ ಹೇಳಮ್ಮ.
ಹಲೋ ಅಪ್ಪಿ, ಪ್ರಿಯಾ ಅವಳಾ?
ಹಾಂ ಹ್ಞೂ ಇದ್ದಾಳೆ.
ಒಂದು ನಿಮಿಷ ಹಂಗೆ.
ಯಾಕಮ್ಮ, ಏನಾಯ್ತು?
ಏ, ಕೊಡು ಅಪ್ಪಿ.
ಏನಾಯ್ತಮ್ಮ?
ಏನಿಲ್ಲ, ಕೊಡು, ಗಾಬರಿ ಆಗ್ಬೇಡ. ಏನಿಲ್ಲ, ಗಾಬರಿ ಆಗಂಥದ್ದು ಏನಿಲ್ಲ, ಕೊಡು.
ಅಮ್ಮ ಪ್ರಿಯಾ ಅಮ್ಮ.
ನೀ ಮತ್ತೆ ನೀನೇ ಪ್ರಿಯ, ನಾನಲ್ಲ.
ನಾನೇ ಪ್ರಿಯಾನಾ?
ಹ್ಞೂ.
ಹಲೋ.
ಹಲೋ ಅಪ್ಪಿ, ನಾನು ಮನೆಗೆ ಬರ್ತಿದ್ದೀನಿ, ನೀನು ಅಡುಗೆ ಮನೆಗೆ ಹೋಗು.
ಹೇಳಮ್ಮ. ಹಾಂ ಹಾಂ.
ಅಡುಗೆ ಮನೆಗೆ ಹೋಗ್ಬಿಟ್ಟು ಆಚೆನೇ ಬರಬೇಡ, ಅಲ್ಲೇ ಇರು, ನಾನು ಬರೋ ತನಕ.
ಯಾಕಮ್ಮ?
ಅಲ್ಲೇ ಇರು,
ವಿಡಿಯೋ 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 ಮಾಡು.
ಹಾಂ.
ಅಲ್ಲೇ ಇರು, ವಿಡಿಯೋ ಮಾಡ್ಬೇಕು ನಾವು, ವಿಡಿಯೋ ವಿಡಿಯೋ.
ಅಮ್ಮ ಬಾರಮ್ಮ, ಏನು ಮಾಡ್ತಿದ್ದೀರ ಇಲ್ಲಿ?
ಕ್ಯಾಮ್ರಾ ಆನ್ ಮಾಡ್ಕೊ.
ಏ ಅಮ್ಮ, ಏನಿಲ್ಲ ಕಣಪ್ಪಿ, ಬರ್ತೀನಿ ಇರು. ನಿಮ್ಮ ಅಕ್ಕಂಗೆ ಏನು ಹೇಳ್ಬೇಡ ನೀನು.
ಇಲ್ಲ ಅವಳೇ, ಇಲ್ಲ ಅವಳೇ ಅಂದ್ಬಿಟ್ಟು ಓಡೋಗು.
ಹ್ಞೂ ಆಯ್ತು.
ಹ್ಞೂ
ಆಯ್ತು ಅಮ್ಮ, ಇಲ್ಲಿ ಬಂದ್ಲು ಅಮ್ಮ. ಇರಮ್ಮ ಇರಮ್ಮ, ಒಳಗೋಗಿ ಮಾಡ್ತೀನಿ ಇರಮ್ಮ.
ಹ್ಞೂ
ಹೇಳಮ್ಮ.
ಸಾಕು, ಇಲ್ಲೇ ಬಾ, ಇಲ್ಲೇ ಬಾ, ಇದೇ ಅಡುಗೆ ಮನೆ ಮಾತಾಡು.
ಹ್ಞೂ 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 ಬಂದೆ ಇರು ಅಪ್ಪಿ.
ಹ್ಞೂ ಸರಿ.
ಪ್ರಿಯಾ ಎಲ್ಲಿ? ಆಮೇಲೆ ಆಮೇಲೆ ಆಫ್ಟರ್ ಫ್ಯೂ ಮಿನಿಟ್ಸ್ ಲೇಟರ್.
ಹ್ಞೂ ಬಾ ಈಗ ನೀನು ಬಾ.
Hello, ಎಲ್ಲಿದ್ಯಮ್ಮ?
ಬಂದೆ ಅಮ್ಮ, ಬನ್ನಿ ನೀವು.
ನಾನು ಇಲ್ಲೇ ಮೆಟ್ಲತ್ರ ಹತ್ತುತ್ತಾ ಇದ್ದೀನಿ ಕಣಮ್ಮ.
ಇಲ್ಲಿದ್ದೀನಿ, ಬನ್ನಿ, ಇಲ್ಲಿದ್ದೀನಿ.
ಸರ್ಪ್ರೈಸ್!
ಆಹಾ, ಹಿಂಗ್ ಕರೆಯೋದಕ್ಕೆ ಇಷ್ಟೊಂದು ಬಿಲ್ಡಪ್ಪ.
ಹೆಂಗ್ ಚ ಹೆಂಗ್ ಕಾಣ್ತಿದ್ದೀನಿ ಅಪ್ಪಿ?
ನೀವ್ ಚೆನ್ನಾಗಿದ್ದೀರಮ್ಮ, ಈ ಕ್ಯೂಟಿ.
ಹೆಂಗ್ ಚೆನ್ನಾಗಿ?
ಅಯ್ಯೋ ಅಯ್ಯೋ ಅಯ್ಯೋ
ನಂಗೆ ನಾಚಿಕೆ ಆಗ್ತಿದೆ.
ಅಯ್ಯೋ ಅಯ್ಯೋ ಅಯ್ಯೋ.
ಅಯ್ಯಯ್ಯೋ.
ನೀವು ನನ್ನ ಎಷ್ಟು ಅಯ್ಯೋ, ನನ್ನ ಅಪ್ಪ.
ನಾನು ಹಂಗೆಲ್ಲ ಆಡ್ತಿಲ್ಲ ಪ್ರಿಯಾ.
ನಾಯಿ ಹಂಗೆ ಯಾಕೆ ಆಡ್ದೆ? ನಂಗೆ ತಲೆ
ತರ್ಲೆ. ಆಮೇಲೆ
ಎಷ್ಟು ರೇಟಿಂಗ್ಸ್ ಕೊಡ್ತೀರಾ ಮಕ್ಕಳೇ?
ಹಿಂಗ್ ಹಿಂಗಿರೋ ಫೋಟೋ ತೆಗೀರೋ ನಂದು ಅಂತ, ಫೋಟೋ ತೆಗೀರೋ.
ಏಯ್, ನಾನು ಫೋಟೋ ತೆಗಿಲಿಲ್ಲ, ಅವ್ನು ಕೇಳಿದ್ರು ಫೋಟೋ ತೆಗಿತೀನಿ ಅಂತ. ಏನಿಲ್ಲ, ಎಷ್ಟು ಆಡ್ತೀಯ ನೀನು, ಒಂದಕ್ಕೆ ನಾಲ್ಕು ಸುಳ್ಳು ಹೇಳ್ಬಿಟ್ಟು.
ತೋರ್ಸ್ಲಾ ಫೋಟೋ ಇದೆ, ತೋರ್ಸ್ಲಾ?
ಅವನೇನಂದ ಅವನೇನಂದ ಗೊತ್ತಾ?
ತೋರ್ಸ್ಲಾ?
ಫೋಟೋ ತೆಗಿತೀನಿ ಆ, ಅಂತ ಅಂದ.
ಸುಮ್ಮನಿರು, ನಾನು ತೋರಿಸ್ತೀನಿ,
ಅದ್
ನಾನು ತೋರಿಸ್ತೀನಿ ಅನ್ನು. ನೀನೇ ಪ್ರೀತಿ ಫೋಟೋ ತಗೋ ತೆಗಿಲ್ಲ ಅಂತ
ಅಮ್ಮ ಫೋಟೋ, ಅಮ್ಮ ಫೋಟೋ ತೆಗಿಲ್ಲ.
ತೆಗಿ.
ನೀನ್ ಪ್ರೀತು ಅಂದಾಗ ನಾನು ಅವನ ಥರ ಮಾತಾಡ್ತಿದ್ದೀನಿ, ನೀನು ನಿನ್ ಥರ ಇರು.
ಇಲ್ಲಿ ಓನರ್ ಸರಿ ಇಲ್ಲ ಮೊದಲು.
ಪ್ರಿಯಾ, ನೀನ್ ನಿನ್ ಕ್ಯಾರೆಕ್ಟರ್ ಇರು.
ಆ ಬಾಗ್ಲಾಕ್ಬಿಡ್ರಮ್ಮ.
ಅಮ್ಮ ಹಂಗಿರಮ್ಮ,
ವಾ, ನಾನು ಹಿಂಗೆ ಮಾತಾಡ್ತಿದ್ದ.
ಅಮ್ಮ ಬರಮ್ಮ,
ಪ್ರೀತಿ ನಿನ್ ವಾಯ್ಸು.
ಅಯ್ಯೋ ಅಮ್ಮ ಇಲ್ಲಿ ಬರಮ್ಮ, ಇಲ್ಲಿ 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 ಬರಮ್ಮ.
ಇದು ಇದು ಬಾಗ್ಲಾಕ್ಬಿಡ್ರಮ್ಮ.
ಹ್ಞೂ ಅಮ್ಮ ಹಿಂಗೆ,
ಗೋಡೆಲ್ಲ ಅಂಟ್ಕೊಂಡಿರೋ ಪಲ್ಲಿ ತರ.
ಅಮ್ಮ ಇಲ್ಲಿ ಬರಮ್ಮ, ಇಲ್ಲಿ ಅಮ್ಮ
ಕೆಳಗಡೆಯಿಂದ ತೆಗೆಯೋದು.
ಅಮ್ಮ
ಅಮ್ಮ ಅಮ್ಮ ಅಮ್ಮ.
ಅಮ್ಮ ನಗಡಮ್ಮ, ನಿಂತ್ಕೊಳ್ಳೆ ಅಮ್ಮ, ಎದ್ದೇಳಮ್ಮ, ಹಂಗೆ ಸುಮ್ಮನೆ ಸುಮ್ಮನೆ ಎದ್ದೇಳಮ್ಮ.
ಹಂಗೂರು ಅಲ್ಲೂ ತೆಗಿ, ಅಲ್ಲೂ ತೆಗಿ ಕೆಳಗಡೆ. ಅಮ್ಮ ಸೂಪರ್ ಆಗಿದ್ದೀರ ಕಣಮ್ಮ.
ಅಮ್ಮ ಚೆನ್ನಾಗಿದ್ದೀರಮ್ಮ. ಅಯ್ಯೋ ಅಯ್ಯೋ ನಮ್ಮ ಅವ್ವ ಎಷ್ಟು ಚೆನ್ನಾಗಿದೆ. ಅಮ್ಮ ಎದ್ದೇಳಮ್ಮ, ಸಾಕು ಎದ್ದೇಳಮ್ಮ, ಹಂಗೆ ಸಾಕು ಅಮ್ಮ.
ಅಯ್ಯೋ,
ಏ ಹೋಗಮ್ಮ, ಜಾಸ್ತಿ ಆಯ್ತು, ಲ್ಯಾಗ್ ಮಾಡ್ಬಿಡಿ ಅಮ್ಮ.
ಅಪ್ಪಿ, ಹೆಲ್ಪ್ ಮಾಡು.
ಏನೋ ನೀನು ಎದ್ದೇಳಮ್ಮ.
ನನ್ನ ಮಗ ನನ್ಗಿನ್ನ ಗಟ್ಟಿನೇ ಇಲ್ಲ.
ಅಮ್ಮ ಎದ್ದೇಳಿಲ್ಲ ಅಂದ್ರೆ ನಾನು ಹಿಂಗೆ ಎತ್ಕೊಳ್ತೀನಿ.
ಎತ್ಕೊ ಮಗ, ಎತ್ಕೊ ಮಗ.
ಸುಮ್ಮನಿರಮ್ಮ, ಎದ್ದೇಳಲ್ಲ, ನಂಗೆ ಆಗಲ್ಲ.
ಅಯ್ಯೋ, ನನ್ನ ಮಗ ನನ್ಗಿನ್ನ ಗಟ್ಟಿನೇ ಇಲ್ಲ.
ಏ ಗಟ್ಟಿ, ನಾನು ಎತ್ಕೊಂಡೇ ಬಿಡ್ತಾನೆ ನನ್ನ ಅವನು.
ಅಮ್ಮ ಎದ್ದೇಳಮ್ಮ, ಎದ್ದೇಳಮ್ಮ ಬೇಗ.
ನಿಮ್ಮ ಅಕ್ಕ ಅದು.
ಅಮ್ಮ, ನಾನು ನಿಮ್ಗೆ ಎತ್ಕೊಂಡೆ ಅಲ್ವಾ ಅಮ್ಮ? ಎತ್ತಿಸು ಅಮ್ಮ, ಎತ್ತಿಸು ಅಮ್ಮ.
ಎತ್ತು.
ಇವಾಗ ಸೊಂಟ ಮುರಿದೋಗ್ಬಿಟ್ರೆ ಕಷ್ಟ.
ಎತ್ಕೊ.
ಅಮ್ಮ ಇಲ್ಲ ಲೂಸ್ ಮಾಡು.
ಏ ಬೇಡ.
ನಿಜ ನಿಜ ಹಿಂಗೆಲ್ಲ ಆಡಿದ್ರು ಬೈತಾರೆ ಕಣ ಬರ್ತಾರೆ ಪ್ರಿಯಾ.
ಪ್ಲೀಸ್ ಓವರ್
ಆದ್ರೆ ನನ್ನ ಆ್ಯಕ್ಟಿಂಗ್ ನಿಮ್ಗೆ ಯಾರಿಗೂ ಮಾಡಕ್ ಬರಲ್ಲ, ಎಲ್ಲ ಓವರ್ ಆ್ಯಕ್ಟಿಂಗ್ ರಾಣಿ. ಅವಳು ಓವರ್ ಮಾಡಿದ್ಲು, ನೀನು ಓವರ್ ಮಾಡಿದೆ.
ಸುಮ್ಮನೆ
ಓ ತಳದಂತೆ ಪ್ರೀತು ನಾನು ನೋಡ್ತಾರೆ ಏನಂತಾರ ಆ ವಿಡಿಯೋದಲ್ಲಿ.
ಅಮ್ಮ ಅವಳೆಲ್ಲ ಅನ್ಬಿಡು. ಏಯ್ ನಿಜ ಹೇಳು, ನಿನ್ ಕೋಳ ಅಲ್ವೇನೆ?
ಅಳ್ತೀನಿ.
ಅಳಲ್ವೇ?
ಯಾವ ರೀಸನ್, ಆ ರೀಸನ್ ಕರೆಕ್ಟಾಗಿ ಕೊಟ್ಟ ನೀನು, ನಾನು ಏನಕ್ಕೆ ಅಳ್ತೀನಿ ಅಂತ.
ಒಟ್ನಲ್ಲಿ ನಾವು ಜಗಳ ಮಾಡ್ಕೊಂಡಾಗ ಅಳ್ತೀರಪ್ಪ.
ಲೇ, ನನ್ನ Manu two point zero side ಬಿಡ್ರಪ್ಪ. ನನ್ನ ಮನು ಮೇಲೆ ಕೂರ್ತೀನಿ, ನನ್ನ ಮಗನಿಗೆ ಸ್ವಲ್ಪ ಬುದ್ಧಿ ಹೇಳ್ಕೊಡ್ತೀನಿ.
ಅಮ್ಮೋ.
ಅಮ್ಮ ಅವಂದೇಳು ಅಮ್ಮ
ಅಮ್ಮ ಅಮ್ಮ ಊಟ ಮಾಡಮ್ಮ, ಟೈಮ್ ಆಯ್ತು.
ಮಗು
ಸುಸ್ತಾಗ್ಬಿಡ್ತು ಬಂಗಾರಿ.
ಬಾ. ನೀವು ಮೂರು ಜನ ನನ್ನ ಮಕ್ಕಳೇ, ಬನ್ನಿ ಮಕ್ಕಳು. ನಾನು ಹೇಳಿಲ್ವ ನನ್ನ ಮನು ಟೂ ಪಾಯಿಂಟ್ ಜೀರೋ ಅಂತ?
ಹ್ಞೂ ಕಣಪ್ಪ, ನೀನು ಟೂ ಪಾಯಿಂಟ್ ಜೀರೋ ಅಲ್ಲ, two point two two zero ಹೆಂಗ್ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ.
ನಂಗೆ ಡೌಟು, ಇವಳು ಯಾಕೆ ಇವತ್ತು ವೀಡಿಯೋಗೆ ಬಂದ್ಲು?
ದೇವರಾಣೆ ಇಲ್ಲ, ಸುಮ್ಮನೆ ಬಂದಿದ್ದು
ಅಡಿಡಾಸ್ ಹಾಕೊಳ್ಳೋದು.
ಅಮ್ಮ ಕರೆಕ್ಟು, ನಾನು ಮೊನ್ನೆ ಚೆನ್ನಾಗಿ ಕಾಣ್ತಾಳೆ ಅಂದಲ್ಲ, ಅದಕ್ಕೆ
ಓ ಅದಕ್ಕೆ
ಅಮ್ಮ.
ಬಂದೆ.
ನೆನ್ನೆ ಅಂದಿದ್ದು.
ದೇವರಾಣೆ ಅಮ್ಮ ಇಲ್ಲ ಅಮ್ಮ, ಈಗ ತಗೊಂಡು ಕಟ್ ಮಾಡೋಣ ಅಮ್ಮ. ದೇವರಾಣೆ ಇಲ್ಲ, ನಾನು ಸುಮ್ಮನೆ ಬಂದಿದ್ದು. ನಿನ್ನ ವಿಡಿಯೋಗೂ ಬಂದಿದ್ದೀನಿ ತಾನೇ ನಾನು, ನಿನ್ನ ನಿನ್ನ ವಿಡಿಯೋಗೂ ಬಂದಿದ್ದೀನಿ ತಾನೇ ನಾನು.
ಏ ಇಲ್ಲೇ ಎಣಿಸ್ತೀನಿ. ಬಜ್ಜಿನ ಇವಳು ಬಾಣ್ಲಿಗೆ ಬಿಟ್ಟಿಲ್ಲ, ಕೈಗೆ ಬಿಟ್ಕೊಂಡವಳೆಲ್ಲ. ನೀನು ಕೈಯ ನೀದು ಥೂ, ಯಾವುದೇ ಇದು ಕಬ್ಬಿನ ಚೆಲ್ಲ ಇದ್ದಂಗೈತೆ, ಎಲ್ಲ
ಕೈ ಕೈ
ಈ ಕೋಳಿ ಕಾಲು, ಕೋಳಿ ಕಾಲು.
ಒಣಗೋಗಿರಂಗೆ ಕಬ್ಬಿನ ಚೆಲ್ಲ ಒಣಗೋಗಿರುತ್ತಲ್ಲ ನೋಡು. ನೋಡು ನೋಡಿ ಹೆಂಗವಳೆ ಹೆಂಗವಳೆ ತೆಗ್ದು ಬಾರಿಸ್ಬಿಡ್ತೀನಿ.
ನಂಗೆ ಇಲ್ಲಿ ನೋವು ಹೊಡ್ದಿದ್ದು, ಊದ್ಕೊಂತು ಊದ್ಕೋತು,
ನೀನು ನೆಟ್ಟಿಗೆ ಊಟ ತಿಂಡಿ ಮಾಡೋದ್ಬಿಟ್ಟು ಊದ್ಕೊಳ್ಳುತ್ತೆ ನಿಂಗೆಲ್ಲ.
ನಿಜ ಪ್ರಾಮಿಸ್ ಊದ್ಕೋತು.
ಅದು ಊದ್ಕೊಂಡಿಲ್ಲ, ಲಾಸ್ಟ್ ಟೈಮ್ ಬಿದ್ದಿದ್ದು.
ಏ ಈ ಕೆಳಗಡೆ ಊದ್ಕೋತು, ನಂಗೆ ಅಲ್ಲಿಗೆ ನೋವಾಯ್ತು.
ಅಯ್ಯ ಅದು ಮಾರ್ಕಿರೋದು ಕಣವ.
ಮಧು ಮಧು ಹಾಕೊಂಡಿರು.
ಆಯ್ತು ಅಸಹ್ಯ.
ನಿಂಗೇನೋ ಗೊತ್ತಾ? ನಾ ಇನ್ನೊಂದು
ಗೊತ್ತು.
ನಿನ್ಗೇನು ಗೊತ್ತು? ನನಗೆ ನಿಮ್ಮ ಅಪ್ಪ ಕತ್ತಿತ್ತಲ್ಲ.
ಬೇಡ ಹೇಳೋದಿಲ್ಲ, ಬೇಡ.
ಏ ಅದ್ರಲ್ಲೇ ಬೇಕು.
ಅಸಹ್ಯ.
ಏ ಇರೋದನ್ನ ಹೇಳ್ಬೇಕಲ್ಲ ಪ್ರಿಯಾ.
ನಿಮ್ಗೆ ಏನು ಅನ್ಸಲ್ವಾ? ಏನು ನನ್ಗೆ ಏಟ್ ಮಾಡ್ಬೇಕಂತ ಪಣ ತುಟ್ಕೊಂಡು ಕೂತಿದ್ದೀರ? ನಾನು ಪ್ರಾಮಿಸ್ ಕೆಳಗಡೆ ಇಲ್ಲಲ್ಲ, ನನ್ಗೆ ಆಗಿರೋದು ಇಲ್ಲಿ ಬೇಕಾಗಿಲ್ಲ.
ಔಷಧಿ ಹಚ್ತೀನಿ. ಸರಿ, ಇವತ್ತು ಅಡುಗೆ ನಾನು ನೋಡಿ ಬೇಳೆಕಾಯಿ ಸಿಟ್ಟವಳೆ
ನೀವು ಹೇಳಿದ್ದನ್ನೇ ಮಾಡಿದ್ದೀನಿ ಅಮ್ಮ. ಅಡುಗೆ ಏನು ಮಾಡಲಿ ಅಂತ ಕೇಳಿದ್ದಕ್ಕೆ ನಾನು ಸಾಂಬಾರು ಏನು ಮಾಡಲಿ ಅಂತ ಕೇಳಿಲ್ಲಮ್ಮ, ಅಡುಗೆ ಏನು ಮಾಡಲಿ ಅಂತ ಕೇಳಿದ್ದು.
ಒನ್ ಟೈಮ್. ನಾಳೆ ಇಡ್ಲಿ ನೆನ್ಸಕ್ಕೆ ಹೇಳಿದೆ, ಮಾಡ್ದಾ?
ಇಡ್ಲಿ ಅದು ನಾನ್ ವೆಜ್ ತೊಗೊಂಡೋಗಕ್ಕಾಗಲ್ಲ, ಎಲ್ಲ ಸುರಿದೋಗಿ.